ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಮಾಡಳೂ ಶ್ರೀ ಸ್ವರ್ಣ ಗೌರಿ ಅಮ್ಮನವರನ್ನು ನೋಡೋದಕ್ಕೆ ಅಂತ ಬೆಂಗಳೂರಿಂದ ಹೊರಟಿದ್ದೀನಿ. ಬೆಳಗ್ಗೆ ಐದೂವರೆ ಬಸ್ಸಿಗೆ ಕೂತ್ಕೊಂಡಿದ್ದೆ. ಬಸ್ಸಂತೂ ಫುಲ್ಲು ಖಾಲಿ ಖಾಲಿ ಇತ್ತು. ಹಬ್ಬದ ಸೀಸನ್ ಆದರೆ ಫುಲ್ಲು ರಶ್ ಇರುತ್ತೆ ನಮ್ಮೂರ ಕಡೆ ಬಸ್ಸೆಲ್ಲ. ಹಾಗೆ ಹೋಗ್ತಾ ಸ್ವಲ್ಪ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡೆ, ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಾನು ಶ್ರೀರಾಮ್ಪುರಕ್ಕೆ ಬಂದೆ, ನಮ್ಮ ತಂಗಿ ಮನೆಗೆ. ಅಲ್ಲಿ ಬಂದು ನಾವು ರೆಡಿಯಾಗಿ ಮತ್ತೆ ಆಟೋದಲ್ಲಿ ನಾವು ಮಾಡಾಳಿಗೆ ಹೊರಟ್ವಿ. ಈ ಊರು ಯಾರಿಗೆಲ್ಲ ಗೊತ್ತು ಒಂದು ಕಮೆಂಟ್ ಮಾಡಿ ತಿಳಿಸಿ. ಇದು ನಮ್ಮ ಅನ್ನದ ರಂಗನ ಊರು. ಹಾಗೆ ದಾರಿನಲ್ಲಿ ಏನೆಲ್ಲ ಸಿಗುತ್ತೋ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನನ್ನ ತಂಗಿ ತಂಗಿ ಮಗಳು ನಗ್ತಾ ಇದ್ರು. ನನಗಂತೂ ಈ ಥರದನ್ನೆಲ್ಲ ನೋಡೋಕೆ ತುಂಬ ಇಷ್ಟ ಆಗುತ್ತೆ. ನಾವು ಬೆಂಗಳೂರಲ್ಲಿ ಇಲ್ಲಿ ಬರೀ ಬೈಕು, ಆಟೋ, ಕಾರ್ಗಳನ್ನೇ ನೋಡ್ತಾ ಇರ್ತೀವಿ. ಆದರೆ ಊರ ಕಡೆ ಹೋದರೆ ನನಗೆ ಈ ಥರದ್ದನ್ನೆಲ್ಲ ನೋಡಿದ್ರೆ ತುಂಬಾ ಖುಷಿ. ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ತೀನಿ, ಹಾಗೆ ನಿಮಗೂ ಕೂಡ ತೋರಿಸ್ತೇನೆ. ನೀವು ನೋಡಿ ಖುಷಿ ಪಡಿ. ಯಾರಿಗೆಲ್ಲ ಖುಷಿ ಆಯಿತು ಒಂದು ಲೈಕ್ ಒಂದು ಕಮೆಂಟ್ನ ಮಾಡಿ. ನನ್ನ ವೀಡಿಯೋಗಳಿಗೆ ಯಾರೂ ಲೈಕು ಕಮೆಂಟ್ ಮಾಡೋದೇ ಇಲ್ಲ. ನನಗೂ ಇನ್ನೂ ಹೆಚ್ಚಿನ ವೀಡಿಯೋಗಳು ಮಾಡೋದಕ್ಕೆ ಖುಷಿಯಾಗುತ್ತೆ, ಹಾಗಾಗಿನೇ ನಾನು ಲೈಕ್ ಮಾಡಿ ಅಂತ ಹೇಳೋದು. ನೋಡಿ ನೋಡ್ತಿದ್ದಾಗೇ ಮಾಡಾಳು ನಮ್ಗೆ ಸಿಕ್ಕೇ ಬಿಡ್ತು. ಮಧ್ಯಾಹ್ನ ಮೂರು ಗಂಟೆಗೆಲ್ಲ ಬಂದ್ವಿ. ನಮ್ಮಮ್ಮ ಹೇಳ್ತಾ ಇದ್ರು, ಮೂರು ಗಂಟೆ ಟೈಮಲ್ಲಿ ಹೋಗ್ತಾ ಇದ್ದೀರಾ, ನೈಟ್ ಆಗಿಬಿಡುತ್ತೆ ನೀವು ಬರೋದು ಅಂತ ಹೇಳ್ತಾ ಇದ್ರು, ತುಂಬ ರಶ್ ಇರುತ್ತೆ ಅಂತ. ಈಗ ನಾವು ಬಂದವಾಗ ಸ್ವಲ್ಪ ರಶ್ ಕಡಿಮೆ ಇತ್ತು. ನಾನು ಬಂದಿದ್ದು ಒಂಬತ್ತನೇ ದಿನಕ್ಕೆ ಬಂದಿದ್ದೆ, ಹಾಗಾಗಿ ತುಂಬ ಜನ ಏನು ಇರಲಿಲ್ಲ, ತುಂಬ ರಶ್ಶು ಇರಲಿಲ್ಲ. ನಾವು ಪೂಜೆಗೆಲ್ಲ ಏನು ಬೇಕೆಲ್ಲ ತಗೊಂಡು, ಮಡ್ಲಕ್ಕಿ ಎಲ್ಲ ತಗೊಂಡು ಬಂದ್ವಿ. ಸ್ವಲ್ಪನೇ ಕ್ಯೂ ಇದ್ದಿದ್ದು, ತುಂಬ ಇರಲಿಲ್ಲ. ನನಗೆ ದೇವಸ್ಥಾನದ ಒಳಗಡೆ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ, ಮತ್ತು ಫೋಟೋ ಕೂಡ ನನಗೆ ತೆಗಿಯೋಕೆ ಮನಸ್ಸೇ ಬರಲಿಲ್ಲ. ದೇವರನ್ನ ನೋಡಿದ್ದೆ ಖುಷಿ ಆಗೋಯ್ತು. ತುಂಬ ವರ್ಷಗಳಿಂದ ಕನಸಿತ್ತು ನನಗೆ ಇದು. ಈ ವರ್ಷ ನನಗೆ ಈಡೇರ್ತು, ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಇಲ್ಲಿ ಪೊಲೀಸ್ನವರು ತುಂಬ ಚೆನ್ನಾಗಿ ಮಾತಾಡ್ತಿದ್ರು, ಅವ್ರನ್ನೂ ಒಂದು ವೀಡಿಯೋನ ತಗೊಂಡೆ. ಕರ್ಪೂರ ಪ್ರಿಯೆ ಈ ಸ್ವರ್ಣಗೌರಿ ಅಮ್ಮನವರು. ಈ ತಾಯಿಗೆ ಕರ್ಪೂರನ ಹಚ್ಚಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಕರ್ಪೂರನ ತಗೊಂಡು ಇಲ್ಲಿ ಹಾಕೋದಕ್ಕೆ ಅಂತ ಬಂದ್ವಿ. ಫುಲ್ಲು ರಶ್ ಇತ್ತು. ನಮ್ಮ ಮನಸ್ಸಲ್ಲಿ ನಮ್ಮ ನಮ್ಮ ಕಷ್ಟಗಳಾಗಲಿ, ನಮ್ದು ಏನೇ ಬೇಡಿಕೆಗಳಾಗಲಿ ಆ ತಾಯಿ ಹತ್ರ ಹೇಳ್ಕೊಂಡು ಕರ್ಪೂರನ ಹಾಕಿದ್ರೆ ಆ ತಾಯಿ ಈಡೇರಿಸ್ತಾಳೆ ಅಂತ ನಂಬಿಕೆ. ಹಾಗಾಗಿ ನಾನು ಕೂಡ ಕರ್ಪೂರನ ಹಾಕಿ ಕೈ ಮುಗಿದು ಬಂದೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆವಾಗಿನ ಕಾಲದಲ್ಲೇ ಇದನ್ನು. ಇಲ್ಲಿ ಕರ್ಪೂರ ಹಾಕೋದು. ಹಾಗೆ ನಮ್ಮ ಹೆಣ್ಮಕ್ಳ ಶಾಪಿಂಗ್ ಎಲ್ಲೂ ಹೋದ್ರೂ ನಾವು ಬಿಡೋದಿಲ್ಲ ಅಲ್ವಾ, ಏನೆಲ್ಲ ಬೇಕೋ ಅದನ್ನೆಲ್ಲ ತಗೊಳ್ತಾ ಇರ್ತೀವಿ. ಆನಂತರ ಅಲ್ಲಿ ಕಲ್ಯಾಣಿ ಇತ್ತು, ಅಲ್ಲಿ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಸ್ವರ್ಣಗೌರಿ ಅಮ್ಮನವರನ್ನು ಇದೇ ಕಲ್ಯಾಣಿಲಿ ವಿಸರ್ಜನೆ ಮಾಡೋದು ಅಂತ ಹೇಳಿದರು. ಹಾಗಾಗಿ ನಾವು ಇಲ್ಲಿ ಕರ್ಪೂರ ಎಲ್ಲ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಸ್ವರ್ಣಗೌರಿ ಅಮ್ಮನವರನ್ನು ಗೌರಿ ಹಬ್ಬದ ದಿನ ಕೂರಿಸಿ ಒಂಬತ್ತು ದಿನ ದೇವಸ್ಥಾನದಲ್ಲಿ ಭಕ್ತಾದಿಗಳಿಗೆ ದರ್ಶನ ಭಾಗ್ಯ ಇರುತ್ತೆ. ಆ ನಂತರ ಹತ್ತನೇ ದಿನ ಊರೆಲ್ಲ ಮಡ್ಲಕ್ಕಿ ಆಡುತ್ತೆ. ಹನ್ನೊಂದನೇ ದಿನಕ್ಕೆ ಇದೇ ಕಲ್ಯಾಣಿಲಿ ವಿಸರ್ಜನೆನ ಮಾಡ್ತಾರೆ. ಅಮ್ಮನವರು ಹೋಗುವಾಗ ಕಣ್ಣಲ್ಲಿ ನೀರು ಹಾಕ್ತಾರೆ ಅಂತ ಹೇಳ್ತಾರೆ. ನಮಗೂ ಚಿಕ್ಕ ವಯಸ್ಸಿಂದ ನಮ್ಮ ಮನೆಯಲ್ಲೂ ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ನನಗೆ ಈ ವರ್ಷ ಈ ದರ್ಶನ ಭಾಗ್ಯ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು. ಹಾಗೆ ಇಲ್ಲೆಲ್ಲ ನೋಡಿಕೊಂಡು ನಾವು ಪ್ರಸಾದನ ತಗೊಳ್ಳೋದಕ್ಕೆ ಅಂತ ಹೋದ್ವಿ. ಅಲ್ಲಿ ನಾವೆಲ್ಲ ನಮ್ಮೂರು ಜನನೂ ಪ್ರಸಾದನ ತಗೊಂಡ್ವಿ. ಎಷ್ಟೇ ವರ್ಷಗಳಾದರೂ ತಾಯಿ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಹೆಣ್ಮಕ್ಳು ಬೇಜಾರಲ್ಲೇ ಹೋಗ್ತಾರೆ ಅಂತ ಹೇಳೋದಂತೂ ಸುಳ್ಳಲ್ಲ. ನನಗೂ ಕೂಡ ಇದೇ ಥರ ಆಗೇ ಆಗುತ್ತೆ. ಅಮ್ಮನ ಮನೆಯಿಂದ ಹೋಗೋವಾಗ ತುಂಬ ಬೇಜಾರು ಮಾಡಿಕೊಂಡೇ ಹೋಗ್ತೀನಿ. ಇಪ್ಪತ್ತೈದು ವರ್ಷ ಆದ್ರೂ ನಾನು ಈಗಲೂ ಅಷ್ಟೇ ಅಮ್ಮನ ಮನೆಯಿಂದ ಹೋಗೋವಾಗ ಬೇಜಾರು ಮಾಡಿಕೊಂಡೇ ನಾನು ಹೋಗೋದು. ಏನೋ ಒಂಥರ ಮನಸ್ಸಿಗೆ ಅಮ್ಮನ ಮನೇಲಿದ್ದರೆ ಖುಷಿ, ಹೋಗುವಾಗ ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಅಮ್ಮನವರು ಕೂಡ ಹೋಗುವಾಗ ಕಣ್ಣಲ್ಲಿ ನೀರು ಹಾಕ್ತಾರೆ ಅಂತ ಹೇಳ್ತಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಕಮೆಂಟ್ ಮಾಡಿ. ಧನ್ಯವಾದಗಳು.